ಮತ್ತೆ ಅಖಂಡ ಬೆಳಗಾವಿ ಜಿಲ್ಲೆ ವಿಭಜನೆಯ ಕೂಗು. ಜಿಲ್ಲಾ ವಿಭಜನೆ ಖಚಿತ ಎಂದ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ. ರಾಜ್ಯೋತ್ಸವಕ್ಕೆ ಹೊಸ ಜಿಲ್ಲೆ ರಚನೆ ಘೋಷಣೆ ಆಗುತ್ತಾ? ಬೆಳಗಾವಿಯ ಜೊತೆಗೆ ಚಿಕ್ಕೋಡಿ ಹಾಗೂ ಗೋಕಾಕ್ ಜಿಲ್ಲೆಯಾಗಿ ಘೋಷಣೆಯಾಗುವ ಸಾಧ್ಯತೆ. ಈ ಹಿಂದೆ ಜೆಎಚ್ ಪಟೇಲ್ ಸರ್ಕಾರದಿಂದ ಚಿಕ್ಕೋಡಿ ಮತ್ತು ಗೋಕಾಕ್ ಜಿಲ್ಲೆಯಾಗಿ ಗೆಜೆಟ್ ಆಗಿತ್ತು. ಬೆಳಗಾವಿಯ ಗಡಿ ವಿವಾದ ಇರೋ ಕಾರಣಕ್ಕೆ ಜಿಲ್ಲಾ ಘೋಷಣೆಯನ್ನು ವಾಪಸ್ ಪಡೆದಿದ್ದರು. ಈಗ ಚಿಕ್ಕೋಡಿ ಹಾಗೂ ಗೋಕಾಕ್ ಜಿಲ್ಲೆ ಘೋಷಣೆಗೆ ಸಿದ್ದರಾಮಯ್ಯ ಸರ್ಕಾರ ಪ್ಲಾನ್ ಮಾಡ್ತಾ ಇದೆ. ಇದನ್ನು ಗಮನದಲ್ಲಿಟ್ಟುಕೊಂಡು ಚಿಕ್ಕೋಡಿ ಹಾಗೂ ಗೋಕಾಕ್ಗೆ ಸುಸಜ್ಜಿತ ಆಸ್ಪತ್ರೆ ನಿರ್ಮಿಸಲು ಪ್ಲಾನ್ ನಡೀತಾ ಇದೆ. ಆದರೆ ಅಥಣಿ ಹಾಗೂ ಬೈಲಹೊಂಗಲ ಕೂಡ ಜಿಲ್ಲೆಯ ಬೇಡಿಕೆ ಇರೋದರಿಂದ 6 ವಿಧಾನಸಭೆಗೆ ಒಂದು ಜಿಲ್ಲೆ ಮಾಡಲು ಪ್ಲಾನ್. ಸದ್ಯ ಬೆಳಗಾವಿ ಜಿಲ್ಲೆಯಲ್ಲಿ 18 ವಿಧಾನಸಭಾ ಮತಕ್ಷೇತ್ರಗಳಿವೆ.
ಘೋಷಣೆ ಮಾಡಿಲ್ಲ, ಅದ್ರ ಅವಶ್ಯಕತೆ ಇದೆ ಅಂತ ಹೇಳಿದ್ವಿ. ಘೋಷಣೆ ಇನ್ನೂ ಮಾಡಿದ್ದು ನಮ್ಗೆ ಅದು ಅವಶ್ಯಕತೆ ಇದೆ ರೀ. 2 ತಾಲೂಕು ಭಾಳ ಅವಶ್ಯಕತೆ ಇದೆ, ಅದನ್ನು ಮಾಡಲೇಬೇಕು. ಅದು ಕೂಡ ಒತ್ತಡ ಇದೆ ಸರ್ಕಾರ ಮೇಲೆ, ಅದು ಆಗಬೇಕು, ಅದು ಭಾಳ ಅವಶ್ಯಕತೆ ಇದೆ.
ಸರ್, ಈಗ ಜಿಲ್ಲಾ ವಿಭಜನೆ ಆಗಬೇಕು ಅನ್ನೋದು ಬಹಳ ದಿನದ ಕನಸು. ತಾವು ಅದನ್ನು ಬಹುತೇಕ ಸಂದರ್ಭಗಳಲ್ಲಿ ಹೇಳ್ಕೊತ ಬಂದಿದ್ದೀರಿ. ಏನ್ ಸರ್ ಜಿಲ್ಲಾ ವಿಭಜನೆ ಏನಾದರೂ ಅದು ಬರೀ ಹಿಂಗ ಇದರಲ್ಲೇ ಹೋಗೋದಾ ಅಥವಾ ಏನಾದರೂ?
ಸರ್ಕಾರಕ್ಕಂತ ಹೇಳಿ ನಾವು ಆಗುತ್ತಿಲ್ಲ ಅಂತ ಹೇಳಲಿಕ್ಕೆ ನಾವು ಆಗೋಲ್ಲ, ಆಗತ್ತೆ ಅಷ್ಟೇ ಹೇಳ್ಬೋದು.
ಅಲ್ಲ ಸರ್, ತಾವು ಪ್ರಭಾವಿ ಸಚಿವರು, ನಿಮ್ಮ ಮಾತನ್ನ ನಿಮ್ಮ ಸರ್ಕಾರ
ಇಲ್ಲ,
ಯಾಕಂದ್ರೆ ಬಳ್ಳಾರಿ ವಿಭಜನೆ ಆಯ್ತು, ಬೆಳಗಾವಿ ಆಗ್ಬೇಕು ಅದೇ ರೀತಿಯಾಗಿ.
ಮುಖ್ಯಮಂತ್ರಿಗಳು ಕೇಳ್ತಾರೆ, ಯಾಕಂದ್ರೆ ಹಿನ್ನಡೆ ಯಾಕೆ ಆಗ್ತಾ ಇದೆ ಅಂತ ಹೇಳಿ.
ನಮ್ಮದು ಆಗ್ಬೇಕಂತಿದೆ, ಆಗ್ತಿದೆ. ಆದ್ರೆ ಈ ನಿರ್ದಿಷ್ಟವಾಗಿ ಹೇಳಲಿಕ್ಕಾಗಲ್ಲ, ಆಗ್ತಿದೆ ಇಷ್ಟು ಮಾತ್ರ ನಮಗೆ ಆಸೆ ಇದೆ, ಒಟ್ಟು ಆಗುತ್ತೆ ಅಷ್ಟೇ.
ಬಿಫೋರ್ ಎಲೆಕ್ಷನ್ ಆಫ್ಟರ್ ಎಲೆಕ್ಷನ್ ಒಂದೇ ಸರ್.
ಅಂದ್ರೆ ನಿಮ್ಮ ಸರ್ಕಾರದ ಅವಧಿಯಲ್ಲೇ ಆಗುತ್ತಾ ಸರ್?
ಸರ್, ಬರೀ ರಾಜಕೀಯ ಹೇಳಿಕೆಗಳೇ ಸೀಮಿತ ಆಗ್ತಾ ಇದೆ ಅಂದ್ರೆ ಬೆಳಗಾವಿ ವಿಭಜನೆ. ಯಾಕಂದ್ರೆ ಕೆಲವೊಂದು ಜನ ಬೆಳಗಾವಿ ಜಿಲ್ಲೆ ಹೊಸ ರಚನೆ ಜಿಲ್ಲೆಗಳಾಗ್ಬೇಕಂದ್ರೆ ಯಾವ ಜಿಲ್ಲೆ ಅಂತ ಕೇಳಿದ್ರೆ ಹೇಳಕ್ ತಯಾರಿಲ್ಲ. ಇನ್ನು ಕೆಲವೊಂದು ಜನ ಚಿಕ್ಕೋಡಿ ಆಗ್ಲಿ ಅಂತಾರೆ, ಕೆಲವರು ಗೋಕಾಕ್ ಆಗ್ಲಿ ಅಂತಾರೆ, ಕೆಲವರು ಅಥಣಿ ಆಗ್ಲಿ, ಕೆಲವರು ಬೈಲಹೊಂಗಲ ಆಗ್ಲಿ. ಸೊ ಇದು ಏನು ಕೇವಲ ರಾಜಕೀಯ ವಿಚಾರ ಆಗ್ತಾ ಇದೆ ಅಂತ.
ಮುಂಚೆ ಏನು ಹಳೇದು ಜೆ.ಎಚ್. ಪಟೇಲ್ ಸರ್ಕಾರದಾಗ ಏನು ಗೆಜೆಟ್ ಆಗಿತ್ತು ಅದು ಮುಂದುವರಿಬೇಕಷ್ಟೇ. ಅದರಲ್ಲಿ 3 ಇದೆ ರೀ, ಅಂದರೆ 2 ಎಕ್ಸ್ಟ್ರಾ ಗೋಕಾಕ್ ಇದೆ, ಗೆಜೆಟ್ ಆಗಿ ವಿಡ್ರಾ ಮಾಡಿದ್ದಾರೆ, ಈಗ ಅದೇ ಮುಂದುವರಿಬೇಕು.
ಚಿಕ್ಕೋಡಿ.
ಯಾಕಂದರೆ 6 MLA constituency ಇರೋ ಒಂದು ಈಗಾಗಲೇ 7-8 ಜಿಲ್ಲೆ ಇದ್ದಾರೆ, 6 ಇದೆ, ಕೆಲವು ಕಡೆ 4 ಏನೋ ಇದ್ದಾರೆ ಒಂದು ಜಿಲ್ಲೆಗೆ, 4 ಇದ್ದಾರೆ. ನಮ್ಮದು 6-6 ಬರ್ತದೆ ಒಂದು ಜಿಲ್ಲೆಗೆ 6 MLA. ಈಗ ನಿಮ್ದು ಯಾವುದು ಹಾವೇರಿ ಇದೆ ರೀ, ಗದಗ ಇದೆ, ಎಲ್ಲ 6 ಇದೆ ರೀ. ಇದು ಉಡುಪಿ ಇದೆ, ಸುಮಾರು ಇದೆ ರೀ, ಚಾಮರಾಜನಗರ ಇದೆ, ಕೋಲಾರ ಇದೆ, ಎಲ್ಲ 6 ಇದೆ. ನಮ್ಮದು 6-6 3 ಮಾಡಿದ್ರೆ ಅಂದರೆ ಇನ್ನು 10 ವರ್ಷ ನಂತರ ಮಾಡೋದು, ಈಗ ಮಾಡಿದ್ರೆ ಪ್ರೆಷರ್ ಕಡಿಮೆ ಆಗುತ್ತೆ. ಯಾಕಂದ್ರೆ ಎಲ್ಲರೂ ಡಿಸ್ಟಿಕ್ ಹಾಸ್ಪಿಟ್ಲ್ ಅಂತ ಬೆಳಗಾವ್ಗೆ ಬರೋರು, ಓವರ್ ಲೋಡೆಡ್ ಆಗೈತಿ. ಅದು ದಿವಸ ಡಾಕ್ಟ್ರ್ ಮ್ಯಾಗ ನಾವು ಅದು ಕೊಟ್ಟಿಲ್ಲ ಇದು ಕೊಟ್ಟಿಲ್ಲ, ಅವ್ನು ಬೆನ್ನು ಹತ್ತಿರ್ತೀವಿ ಅವನು. ಈಗ ಅಂಥ 3 ಹಾಸ್ಪಿಟ್ಲ್ ಆದರೆ ಜಿಲ್ಲೆಗೆ ಈ ಥರ ಲೋಡ್ ಕಡಿಮೆ ಆಗ್ತದೆ. ಇದು ಇಂಥದ್ದು ಈಗಾಗಲೇ ನಮಗೆ ಗೋಕಾಕ್ ಡಿಸ್ಟಿಕ್ ಹಾಸ್ಪಿಟ್ಲ್ ಕೊಡ್ತಂತ ಗುಣ ದಿನೇಶ್ ಅವರು ಮೊನ್ನೆ ಸವದತ್ತಿಯಾಗ ಭಾಷಣದಲ್ಲಿ ಹೇಳಿದ್ದಾರೆ.
ಇಲ್ಲ ಸರ್, ಯಾವಾಗ ಆಗ್ಬೋದು ಅದು?
ಇನ್ನೊಂದು ಅದು ಬಹುಶಃ ಮುಂದಿನ ಬಜೆಟ್ನಾಗ ಕೊಡ್ತಾರೆ, ಮುಂದಿನ ಬಜೆಟ್ನಾಗ ಸ್ಯಾಂಕ್ಷನ್ ಮಾಡ್ತಾರೆ.
ಸರ್, ನೀರಾವರಿ ಯೋಜನೆಯಲ್ಲಿ ಕಳೆದ 10 ವರ್ಷ ಆಯ್ತು ಸರ್.
ಅಂದರೆ 5 ಹಾಸ್ಪಿಟ್ಲ್ ಭಾಳ ಮುಖ್ಯ. ಯಾಕೆ ಏನಾದರೂ ಎಲ್ಲರೂ ಅಥಣಿಯಿಂದನೂ 200 ಕಿಲೋಮೀಟ್ರಿಂದ ಬೆಳಗಾವಿ ಹತ್ತಾರೆ ಎಲ್ಲರೂ, ರಾಮದುರ್ಗದಿಂದ ಬೆಳಗಾವಿ ಹತ್ತಾರೆ ಎಲ್ಲರೂ. ಹೀಗಾಗಿ ಗೋಕಾಕ್ ಒಂದು, ಆಮ್ಯಾಗ ಪರ್ಯಾಯವಾಗಿ ಒಂದು ಚಿಕ್ಕೋಡಿಗೆ ಜಿಲ್ಲಾ ಅದು ಯಾವಾಗ ಆಗ್ತದೆ ಆಗಲಿ, ಅಟ್ಲೀಸ್ಟ್ ಆಸ್ಪತ್ರೆಗಳಾದರೆ ಮುಂದೆ ಬೇಕೇ ಬೇಕು ರೀ ಅದು. ಆ ಪ್ಲ್ಯಾನಲ್ಲಿ ಮಾಡ್ತಾಯಿದ್ದೀವಿ ಗೋಕಾಕು ನೆಕ್ಸ್ಟ್ ಚಿಕ್ಕೋಡಿಗೆ.
ಸರ್, ಸೂಪರ್ ಸ್ಪೆಷಾಲಿಟಿ ತಡ್ರಿ sir.
ಸರ್, ಈಗ DCC super speciality ಬಗ್ಗೆ
Sir, super speciality ಆಸ್ಪತ್ರೆ ರೆಡಿಯಾಗಿ 5-6 ವರ್ಷ ಆಯ್ತು.
ಪ್ರಭಾಕರ್ ಕೋರೆ ಅವ್ರು ಕೇಳ್ತಾ ಇದ್ದಾರೆ, ಬಹಿರಂಗವಾಗಿ ಕೇಳ್ತಾ ಇದ್ದಾರೆ ಸರ್ ಅದನ್ನ.
ಪ್ರಭಾಕರ್ ಕೋರಿ ಅವ್ರು ಒಂದು ಮಾತು ಹೇಳಿದಾರೆ, ನಿಮಗೆ ನಡ್ಸಕ್ ಆಗ್ಲಿಲ್ಲ ಅಂದ್ರೆ ನನಗೆ ಕೊಡ್ರಿ, ನಾನು ನಡ್ಸ್ತೇನೆ ಅಂತ ಹೇಳಿದ್ರು.
ಇಲ್ಲ, ಅವರು ಆನರರಿ ಡಾಕ್ಟರ್ಸ್ ಕಳಿಸ್ಕೊಡ್ತಾರೆ.
ಅಲ್ಲ, ಖಾಸಗಿದವ್ರಿಗೆ 100 ಕೋಟಿ ರೂಪಾಯಿ ಖರ್ಚು ಮಾಡಿ ಖಾಸಗಿಯವ್ರಿಗೆ ಕೊಡೋದ್ರಾಗ ಏನು ಅರ್ಥ ಇದೆ?
ಹಂಗೇನಿಲ್ಲ, ಅವ್ರು ಡಾಕ್ಟ್ರನ್ನ ಕಳಿಸಿದಾರೆ, ನಾವು ಆಲ್ರೆಡಿ ತೊಗೊಂಡಿವಿ. ಆಲ್ರೆಡಿ ಡಾಕ್ಟ್ರನ್ನೇನೋ ಕಳಿಸಿದಾರೆ ಒಬ್ಬರನ್ನ ಎಕ್ಸ್ಪರ್ಟ್.
ಆನರರಿ ಡಾಕ್ಟರ್ಸ್ ಕೇಳಕತ್ತು, ಆನರರಿ ಡಾಕ್ಟರ್ಸ್ ವಿಸಿಟಿಗೆ ಕಳಿಸ್ಕೊಡ್ತೀವಿ.
ಅಲ್ಲ
ನಮ್ಮ
ಅಲ್ಲ ಸರ್.
ಸರ್, ಖಾಸಗಿದವ್ರು ಕೊಡೋ ಅವಶ್ಯಕತೆ ಏನಿದೆ ಅಂತ? ಸರ್ಕಾರ ಅಷ್ಟು ಅಸಮರ್ಥ ಇದೆಯಾ ಅಂತ.
ಇಲ್ಲ, ನಾವೆಲ್ಲಿ ಕೊಡತ್ತಿಲ್ಲ ಅಷ್ಟೇ ಇಲ್ಲ, ನಾವೆಲ್ಲಿ ಕೊಡತ್ತಿಲ್ಲ, ಅವ್ರು ಕೇಳಿರ್ಬೋದು.
ಯಾವಾಗ ತನಕ ಡಾಕ್ಟರ್ಸ್ ಬರೋದಿಲ್ಲ ಅವ್ರು.
ಅಲ್ಲಿ.